ಎಲ್ಲರಿಗೂ ನಮಸ್ಕಾರ. ಪಾಠ 8, ತಾಯಿಗೊಂದು ಪತ್ರ. ಇಲ್ಲಿ ಒಬ್ಬ ಹುಡುಗ ತನ್ನ ತಾಯಿಗೆ ಪತ್ರನ ಬರಿತಾ ಇದ್ದಾನೆ. ಕ್ಷೇಮ ಶ್ರೀ, ತಾರೀಕು 9ನೇ ಅಕ್ಟೋಬರ್ 2017, ಬಸವನ ಬಾಗೇವಾಡಿ. ಪ್ರೀತಿಯ ಅಮ್ಮನಿಗೆ ನಿಮ್ಮ ಮಗನಾದ ಉಲ್ಲಾಸ್ ಬೇಡುವ ಆಶೀರ್ವಾದಗಳು. ನಾನು, ಅಜ್ಜ, ಅಜ್ಜಿ, ಮಾವಂದಿರು, ತೇಜಸ್ವಿನಿ ಹಾಗೂ ಧನುಷ್ ಎಲ್ಲರೂ ಕ್ಷೇಮವಾಗಿದ್ದೇವೆ. ನಿಮ್ಮೆಲ್ಲರ ಕ್ಷೇಮ ಸಮಾಚಾರಕ್ಕಾಗಿ ಈ ಕಾಗದ ತಲುಪಿದ ಕೂಡಲೇ ಕಾಗದ ಬರೆಯುತ್ತೀರೆಂದು ನಂಬಿರುತ್ತೇನೆ. ಇಲ್ಲಿ ತನ್ನ ತಾಯಿಗೆ ಪತ್ರ ಬರೀತಿದ್ದಾನೆ. ನಾವೆಲ್ಲರೂ ಕ್ಷೇಮವಾಗಿದ್ದೇವೆ, ನಿಮ್ಮ ಕ್ಷೇಮ ಸಮಾಚಾರಕ್ಕೆ ಪತ್ರ ತಲುಪಿದ ತಕ್ಷಣ ನನಗೊಂದು ಪತ್ರ ಬರೀರಿ ಅಂತ ಹೇಳ್ತಾ ಇದ್ದಾನೆ. ಅಮ್ಮ, ಈ ದಸರೆ ರಜೆಯಲ್ಲಿ ಅಜ್ಜ ನಮ್ಮನ್ನು ಮೈಸೂರು ದಸರೆಗೆ ಕರೆದುಕೊಂಡು ಹೋಗಿದ್ದರು. ದಸರೆ ಮೆರವಣಿಗೆಯಲ್ಲಿನ ಸ್ತಬ್ಧ ಚಿತ್ರಗಳು, ಕಲಾ ತಂಡಗಳ ಪ್ರದರ್ಶನಗಳು ಆಕರ್ಷಕವಾಗಿದ್ದವು. ಆನೆ ಮೇಲೆ ಅಂಬಾರಿಯಲ್ಲಿದ್ದ ಚಾಮುಂಡೇಶ್ವರಿ ದೇವಿ ನೋಡಿ ತುಂಬ ಸಂತೋಷವಾಯಿತು. ಸಂಜೆ ನೋಡಿದ ಪಂಜಿನ ಕವಾಯತು ಈಗಲೂ ಕಣ್ಣಿಗೆ ಕಟ್ಟಿದಂತಿದೆ. ರಜಾದಲ್ಲಿ ಎಲ್ಲಿಗೆ ಹೋಗಿದ್ದಾರೆ ಇವರು? ಮೈಸೂರು ದಸರಾ ನೋಡಲು ಹೋಗಿದ್ದಾರೆ. ಮೈಸೂರು ದಸರಾದಲ್ಲಿ ಏನೇನಿದೆ? ದಸರೆ ಮೆರವಣಿಗೆಯಲ್ಲಿ ಸ್ತಬ್ಧ ಚಿತ್ರಗಳು, ಕಲಾ ತಂಡಗಳ ಪ್ರದರ್ಶನಗಳು ಆಕರ್ಷಕವಾಗಿತ್ತು. ಮತ್ತು ಆನೆ ಅಂಬಾರಿ ಇತ್ತು, ಚಾಮುಂಡೇಶ್ವರಿ ದೇವಿ, ಇವೆಲ್ಲವೂ ಮೈಸೂರು ದಸರಾದಲ್ಲಿರುವಂತಹ ಆಕರ್ಷಣೆಗಳು. ದಸರೆ ಮುಗಿದ ಮರುದಿನ ಚಾಮುಂಡಿ ಬೆಟ್ಟಕ್ಕೆ ಹೋಗಿ ದೇವಿಗೆ ಪೂಜೆ ಮಾಡಿಸಿದೆವು. ಅಜ್ಜಿ ನನಗೆ ಮತ್ತು ಧನುಷ್ಗೆ ಆಟದ ಸಾಮಾನು ಕೊಡಿಸಿದರು. ತೇಜಸ್ವಿನಿ ಅಕ್ಕನಿಗೆ ಸರ ಬಳೆ ಕೊಡಿಸಿದರು. ಅಲ್ಲಿಂದ ನಗರ ಸಾರಿಗೆ ಬಸ್ ಹತ್ತಿ ಪ್ರಾಣಿ ಸಂಗ್ರಹಾಲಯಕ್ಕೆ ಬಂದೆವು. ಶ್ರೀ ಜಯಚಾಮರಾಜೇಂದ್ರ ಮೃಗಾಲಯದಲ್ಲಿ ವಿವಿಧ ರೀತಿಯ ಪಕ್ಷಿಗಳನ್ನು ನೋಡಿದೆವು. ಬಣ್ಣ ಬಣ್ಣದ ಹಕ್ಕಿಗಳು, ಅವುಗಳ ಚೀವ್ ಚೀವ್ ಧ್ವನಿ ಕೇಳಲು ಸುಮಧುರವಾಗಿತ್ತು. ಅಲ್ಲಿಂದ ಮುಂದೆ ಕೆಂಪು ಮತ್ತು ಕಪ್ಪು ಮುಖದ ಕೋತಿಗಳನ್ನು ಕಂಡೆವು. ಧನುಷ್ ಅವುಗಳಿಗೆ ತಿಂಡಿ ಪದಾರ್ಥ ಕೊಡುವುದನ್ನು ನೋಡಿದ ಕಾವಲುಗಾರ ಹಾಗೆ ಮಾಡಬಾರದು ಎಂದನು. ಅಲ್ಲಲ್ಲಿ ಬರೆದು ಹಾಕಿರುವ ಮುಟ್ಟಬೇಡಿ, ಪ್ರಾಣಿಗಳಿಗೆ ತಿಂಡಿ ಪದಾರ್ಥ ಕೊಡಬೇಡಿ ಎಂಬ ಸೂಚನಾ ಫಲಕಗಳನ್ನು ನೋಡಿ ಎಂದು ತೋರಿಸಿದನು. ಅದೇ ಸಮಯದಲ್ಲಿ ಸಿಂಹ ಗರ್ಜಿಸಿ ನಮ್ಮನ್ನು ಆ ಕಡೆಗೆ ಸೆಳೆಯಿತು. ಮಾವನವರು ಗಲಾಟೆ ಮಾಡದೆ ಮೌನವಾಗಿ ಬನ್ನಿ ಎಂದರು. ಏನೇನಾಯ್ತೀಗ? ಎಲ್ಲೆಲ್ಲಿ ಹೋದ್ರು ಇವರು? ಚಾಮುಂಡಿ ಬೆಟ್ಟಕ್ಕೆ ಹೋದರು, ಆಮೇಲೆ ಪ್ರಾಣಿ ಸಂಗ್ರಹಾಲಯಕ್ಕೆ ಹೋದರು. ಮೈಸೂರಿನಲ್ಲಿರುವಂತಹ ಪ್ರಾಣಿ ಸಂಗ್ರಹಾಲಯದ ಹೆಸರು ಶ್ರೀ ಜಯಚಾಮರಾಜೇಂದ್ರ ಮೃಗಾಲಯ. ಅಲ್ಲಿ ಏನೇನಿದೆ? ಹಕ್ಕಿಗಳಿದೆ, ಹಕ್ಕಿ, ಕಪ್ಪು ಮುಖದ ಕೋತಿಗಳು, ಕಪ್ಪು ಕೆಂಪು ಮುಖ ಕೋತಿಗಳು ಎಲ್ಲ ಇದೆ. ಮತ್ತು ಅಲ್ಲಿ ಯಾವುದೇ ಪ್ರಾಣಿಗಳನ್ನು ಮುಟ್ಟಬಾರ್ದು ಮತ್ತು ಅವುಗಳಿಗೆ ತಿಂಡಿಗಳನ್ನು ಕೊಡಬಾರ್ದು ಅಂತ ಫಲಕಗಳನ್ನು ಹಾಕಿದ್ದಾರೆ. ಎಲ್ಲ ಪ್ರಾಣಿ ಸಂಗ್ರಹಾಲಯದಲ್ಲೂ ಉದ್ಯಾನವನಗಳಲ್ಲಿ ಫಲಕಗಳನ್ನು ಹಾಕಿರ್ತಾರೆ. ನಾವು ಶೇಂಗಾ ತಿನ್ನುತ್ತಾ ಒಂದು ಕಡೆಯಿಂದ ಆನೆ, ಜಿಂಕೆ ಹಿಂಡು, ಹುಲಿ, ಚಿರತೆ, ಸಿಂಹ, ಘೇಂಡಾಮೃಗ ನೋಡಿ ಖುಷಿಪಟ್ಟೆವು. ಪಕ್ಕದ ಮರದ ಕೊಂಬೆಯ ಮೇಲೆ ಕಾಡು ಮನುಷ್ಯ ನಮ್ಮ ಹಾಗೆ ನಡೆದಾಡುತ್ತಿತ್ತು. ಮುಂದೆ ಹಾವುಗಳ ಸಾಮ್ರಾಜ್ಯ. ಅಲ್ಲಿ ಕಾಳಿಂಗ ಸರ್ಪ, ಹೆಬ್ಬಾವು ಮುಂತಾದ ಬೇರೆ ಬೇರೆ ಜಾತಿಯ ಹಾವುಗಳನ್ನು ಕಂಡು ಮೈ ಜುಮ್ ಎಂದಿತು. ಈ ಹಾವುಗಳನ್ನು ಎಲ್ಲಿಂದ ತಂದದ್ದು ಎಂದಾಗ ಅಲ್ಲಿದ್ದ ಕಾವಲುಗಾರ ಬಂಡೀಪುರದ ಕಾಡಿನಿಂದ ಎಂದನು. ಅಲ್ಲಿಂದ ಮುಂದೆ ಜಿರಾಫೆ ನೋಡಿದೆವು. ಅದು ತನ್ನ ಮರಿಗೆ ಹಾಲು ಉಣಿಸುತ್ತಿತ್ತು. ಜಿರಾಫೆಯ ಕತ್ತು ನೋಡಿ ಆಶ್ಚರ್ಯವಾಯಿತು. ಅಲ್ಲಿಯೇ ಇದ್ದ ವಸ್ತು ಸಂಗ್ರಹಾಲಯಕ್ಕೆ ಭೇಟಿ ನೀಡಿದೆವು. ಅಲ್ಲಿಟ್ಟಿದ್ದ ಪ್ರಾಣಿಗಳ ಮಾದರಿಗಳು ನಿಜವಾದ ಪ್ರಾಣಿಗಳೇ ಎಂಬುವಂತಿದ್ದವು. ಇವೆಲ್ಲವನ್ನು ನೋಡುವಷ್ಟರಲ್ಲಿ ಸಂಜೆ ಆಯಿತು. ಆಮೇಲೆ ಅರಮನೆಯನ್ನು ನೋಡಿಕೊಂಡು ಊರಿಗೆ ಹಿಂದಿರುಗಿದೆವು. ಅಮ್ಮ, ಬಹಳ ಸಂತೋಷವಾಯಿತು. ನಾನು ಊರಿಗೆ ಬಂದಾಗ ಎಲ್ಲರೂ ಮತ್ತೊಮ್ಮೆ ಮೈಸೂರಿಗೆ ಹೋಗೋಣ. ತುಂಬ ಖುಷಿಯಿಂದ ಈ ಕಾಗದ ಬರೆಯುತ್ತಿದ್ದೇನೆ. ಎಲ್ಲರಿಗೂ ನನ್ನ ನಮಸ್ಕಾರಗಳು ತಿಳಿಸಿ. ಇಂತಿ ನಿಮ್ಮ ಪ್ರೀತಿಯ ಮಗ ಉಲ್ಲಾಸ್. ಇಲ್ಲಿ ಅಡ್ರೆಸ್ಸು ಯಾರಿಗೆ?
ಓದು ಬರಹ ಕಲಿಯಿರಿ, ಜ್ಞಾನದೀಪ ಬೆಳಗಿರಿ. ಇಲ್ಲಿ ಪದಗಳ ಅರ್ಥ. ಟಿಪ್ಪಣಿ. ದಸರೆ. ದಸರೆ ಅಂದರೆ ಶುಕ್ಲ ಪಕ್ಷ. ದಸರೆ ಶುಕ್ಲಪಕ್ಷ ಪಾಡ್ಯದಿಂದ ದಶಮಿಯವರೆಗಿನ 10 ದಿನಗಳ ಹಬ್ಬ. ಅಂಬಾರಿ ಆನೆಯ ಮೇಲೆ ಕುಳಿತುಕೊಳ್ಳಲು ಹಾಕುವ ಮಂಟಪದಂತಹ ಭದ್ರಾಸನ. ಪಂಜು ಕೋಲಿಗೆ ದಪ್ಪ ಬಟ್ಟೆ ಸುತ್ತಿ ಎಣ್ಣೆ ಅಥವಾ ತುಪ್ಪ ಸುರಿದು ಉರಿಸುವ ದೀಪ. ಕವಾಯತು ಸೈನಿಕರು, ಪೊಲೀಸರು, ಗೃಹ ರಕ್ಷಕರು ಮಾಡುವ ಕಸರತ್ತು. ಕವಾಯತರು ಅಂದರೆ ಪೊಲೀಸರು, ಸೈನಿಕರು, ಗೃಹ ರಕ್ಷಕರು ಮಾಡುವ ಕಸರತ್ತಿಗೆ ಕವಾಯತ್ತು ಅಂತ ಕರೀತಾರೆ. ಫಲಕ ಲೋಹ, ಮರ, ಗಾಜು ಮುಂತಾದವುಗಳ ತೆಳುವಾದ ಹಾಳೆ. ಫಲಕ ಸೂಚನಾ ಫಲಕಗಳನ್ನು ಇದರ ಮೇಲೆ ಫಲಕದ ಮೇಲೆ ಬರೆದ್ಬಿಟ್ಟು ಸೂಚನೆಗಳನ್ನು ಹಾಕಿರ್ತಾರೆ. ಪಂಜರ ಹಕ್ಕಿ, ಪ್ರಾಣಿ ಮುಂತಾದವುಗಳನ್ನು ಇಡುವ ಗೂಡು ಪಂಜರ. ಅಜ್ಜ ಮಕ್ಕಳನ್ನು ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಅಜ್ಜ ಮಕ್ಕಳನ್ನು ಎಲ್ಲಿಗೆ ಕರೆದುಕೊಂಡು ಹೋಗಿದ್ದರು? ಅಜ್ಜ ಮಕ್ಕಳನ್ನು ಮೈಸೂರು ದಸರೆಗೆ ಕರೆದುಕೊಂಡು ಹೋಗಿದ್ದರು. ಅಜ್ಜಿ ಮಕ್ಕಳಿಗೆ ಏನೇನು ಕೊಡಿಸಿದರು? ಅಜ್ಜಿ ಮಕ್ಕಳಿಗೆ ಆಟದ ಸಾಮಾನು ಹಾಗೂ ತೇಜಸ್ವಿನಿಗೆ ಬಳೆ, ಸರ ಮತ್ತು ಬಳೆಗಳನ್ನು ಕೊಡಿಸಿದರು. ಮಕ್ಕಳು ಏನು ನೋಡಿ ಆಶ್ಚರ್ಯಪಟ್ಟರು? ಮಕ್ಕಳು ಜಿರಾಫೆಯ ಕತ್ತು ನೋಡಿ ಆಶ್ಚರ್ಯಪಟ್ಟರು. ಅಮ್ಮನಿಗೆ ಕಾಗದ ಬರೆದವರು ಯಾರು? ಅಮ್ಮನಿಗೆ ಕಾಗದ ಬರೆದವರು ಉಲ್ಲಾಸ್. ಮೈಸೂರು ದಸರಾ ಉಲ್ಲಾಸ್ ಏನೇನು ನೋಡಿದನು? ಮೈಸೂರು ದಸರೆಯಲ್ಲಿ ಉಲ್ಲಾಸ್ ಏನೇನು ನೋಡಿದನು? ಇದು 2-3 ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಮೈಸೂರು ದಸರೆಯಲ್ಲಿ ಉಲ್ಲಾಸ್ ಮೆರವಣಿಗೆಯಲ್ಲಿನ ಸ್ತಬ್ಧಚಿತ್ರಗಳು, ಕಲಾ ತಂಡಗಳ ಪ್ರದರ್ಶನ, ಆನೆ ಮೇಲೆ ಅಂಬಾರಿಯಲ್ಲಿದ್ದ ಚಾಮುಂಡೇಶ್ವರಿ ದೇವಿ ಹಾಗೂ ಪಂಜಿನ ಕವಾಯತು ಇವೆಲ್ಲವೂ ನೋಡಿದನು. ಪ್ರಾಣಿ ಸಂಗ್ರಹಾಲಯದಲ್ಲಿ ಯಾವ ಯಾವ ಪ್ರಾಣಿಗಳು ಇದ್ದವು? ಪ್ರಾಣಿ ಸಂಗ್ರಹಾಲಯದಲ್ಲಿ ಯಾವ ಯಾವ ಪ್ರಾಣಿಗಳಿದ್ವು? ಕೆಂಪು ಮತ್ತು ಕಪ್ಪು ಮುಖದ ಕೋತಿಗಳು, ಸಿಂಹ, ಆನೆ, ಜಿಂಕೆ ಹಿಂಡು, ಹುಲಿ, ಚಿರತೆ ಮತ್ತು ಘೇಂಡಾಮೃಗ ಇವು ಪ್ರಾಣಿ ಸಂಗ್ರಹಾಲಯದಲ್ಲಿ ಇದ್ದ ಪ್ರಾಣಿಗಳು.
ಉಲ್ಲಾಸನಿಗೆ ಸಂತೋಷವಾಗಲು ಕಾರಣವೇನು? ಉಲ್ಲಾಸನಿಗೆ ಏಕೆ ಸಂತೋಷವಾಯಿತು? ಏನು? ಉಲ್ಲಾಸನಿಗೆ ಅವನ ಅಜ್ಜ ಈ ಬಾರಿ ಮೈಸೂರು ದಸರೆಗೆ ಕರೆದುಕೊಂಡು ಹೋಗಿದ್ದರು. ದಸರೆಯ ದಿನದಂದು ಚಾಮುಂಡಿ ದೇವಿಯ ದರ್ಶನ, ದಸರಾ ಮೆರವಣಿಗೆ ಅಲ್ಲದೆ ಮೃಗಾಲಯಕ್ಕೆ ಭೇಟಿ ನೀಡಿ ಅಲ್ಲಿರುವ ಪ್ರಾಣಿಗಳನ್ನು ವೀಕ್ಷಿಸಿದನು. ಇವೆಲ್ಲವೂ ಅವನಿಗೆ ಸಂತೋಷವಾಗಲು ಕಾರಣವಾಯಿತು. ಇವೆಲ್ಲ ಸಂಗತಿಗಳು ಅವನಿಗೆ ಸಂತೋಷವಾಗಲು ಕಾರಣವಾದವು. ಅಜ್ಜ ನಮ್ಮನ್ನು ಮೈಸೂರು ಡ್ಯಾಶ್ಗೆ ಕರೆದುಕೊಂಡು ಹೋಗಿದ್ದರು. ಎಲ್ಲಿಗೆ ಕರ್ಕೊಂಡೋಗಿದ್ರು? ದಸರೆಗೆ. ಆನೆಯ ಮೇಲಿನ ಅಂಬಾರಿಯಲ್ಲಿ ಡ್ಯಾಶ್ ಇಟ್ಟಿದ್ದರು. ಚಾಮುಂಡೇಶ್ವರಿ ದೇವಿಯನ್ನು ಇಟ್ಟಿದ್ದರು. ಮೈಸೂರಿನಲ್ಲಿ ಶ್ರೀ ಜಯಚಾಮರಾಜೇಂದ್ರ ಮೃಗಾಲಯವಿದೆ. ಯಾವ ಮೃಗಾಲಯ? ಶ್ರೀ ಜಯಚಾಮರಾಜೇಂದ್ರ ಮೃಗಾಲಯ. ಸಿಂಹದ ಘರ್ಜನೆ ನಮ್ಮ ಗಮನ ಸೆಳೆಯಿತು. ಗಮನ ಸೆಳೆದಿದ್ದು ಸಿಂಹದ ಘರ್ಜನೆ. ಕೊಂಬೆಯ ಮೇಲೆ ಡ್ಯಾಶ್ ನಮ್ಮ ಹಾಗೆಯೇ ನಡೆಯುತ್ತಿತ್ತು. ಕೊಂಬೆಯ ಮೇಲೆ ಏನಿತ್ತು? ಕಾಡು ಮನುಷ್ಯ. ಕೊಟ್ಟಿರುವ ವಾಕ್ಯಗಳು ಸರಿ ಇದ್ದರೆ ರೈಟ್, ತಪ್ಪು ಇದ್ದರೆ ರಾಂಗ್ ಗುರುತು ಹಾಕಿ, ಇಂಟು ಗುರುತು ಹಾಕಿ. ಉಲ್ಲಾಸನು ತನ್ನ ತಂದೆಗೆ ಕಾಗದ ಬರೆದನು. ಹೌದಾ? ತಂದೆಗೆ ಬರೆದ್ನ? ಅಲ್ಲ, ತಾಯಿಗೆ ಬರೆದಿದ್ದು, ಹಾಗಾಗಿ ಇದು ತಪ್ಪು. ಕೆಂಪು ಮತ್ತು ಕಪ್ಪು ಬಣ್ಣದ ಕೋತಿಗಳು ಚಿವ್ ಚಿವ್ ಎಂದು ಶಬ್ದ ಮಾಡುತ್ತಿದ್ದವು. ಚಿವ್ ಚಿವ್ ಎಂದು ಶಬ್ದ ಮಾಡ್ತಿದ್ವಾ? ಇಲ್ಲ, ಇದು ಮಾಡ್ತಿದ್ದಿದ್ದು ಪಕ್ಷಿಗಳು, ಗಿಳಿ ಚಿವ್ ಚಿವ್ ಎಂದು ಶಬ್ದ ಮಾಡ್ತಿದ್ದಿದ್ದು. ಇದು ತಪ್ಪು. ದಸರೆ ಮುಗಿದ ಮರುದಿನ ಚಾಮುಂಡಿ ಬೆಟ್ಟಕ್ಕೆ ಹೋದೆವು. ಹೌದು, ಸರಿ. ಜಿರಾಫೆ ತನ್ನ ಮರಿಗೆ ಹಾಲು ಉಣಿಸುತ್ತಿತ್ತು. ಹೌದು, ಇದು ಸರಿ. ಮೃಗಾಲಯದಲ್ಲಿದ್ದ ಹಾವುಗಳನ್ನು ಬಂಡೀಪುರದ ಕಾಡಿನಿಂದ ತರಲಾಗಿದೆ. ಹೌದು, ಅವರು ಕಾವಲುಗಾರನಿಗೆ ಕೇಳ್ತಾರೆ, ಈ ಹಾವುಗಳೆಲ್ಲ ಎಲ್ಲಿಂದ ತಂದಿದ್ದು ಅಂತ. ಆವಾಗ ಕಾವಲುಗಾರ ಹೇಳ್ತಾನೆ, ಬಂಡೀಪುರ ಕಾಡಿನಿಂದ ತರಲಾಗಿದೆ. ದಸರೆ ಹಬ್ಬ 6 ದಿನ ನಡೆಯುತ್ತದೆ. ಇಲ್ಲ, ದಸರೆ ಹಬ್ಬ ನಡೆಯೋದು 10 ದಿವಸ. ಇದು ತಪ್ಪು. ಮಾದರಿಯಂತೆ ಲಿಂಗ ಬದಲಿಸಿ ಬರೆಯಿರಿ. ಲಿಂಗ ಬದಲಿಸಿ ಬರೀಬೇಕು. ಅಜ್ಜ, ಅಜ್ಜಿ, ತಂದೆ, ತಾಯಿ, ಮಾವ, ಅತ್ತೆ, ಚಿಕ್ಕಪ್ಪ, ಚಿಕ್ಕಮ್ಮ, ಮಗಳು, ಮಗ, ತಮ್ಮ, ತಂಗಿ. ಮಾದರಿಯಲ್ಲಿ ಸೂಚಿಸಿರುವಂತೆ ಸೂಕ್ತ ಪದ ಬರೆಯಿರಿ. ನಮ್ಮ, ನಮ್ಮದು, ನಮ್ಮವರು. ನನ್ನ, ನನ್ನದು, ನನ್ನವರು. ನಿನ್ನ, ನಿನ್ನದು, ನಿನ್ನವರು. ನಿಮ್ಮ, ನಿಮ್ಮದು, ನಿಮ್ಮವರು. ತಮ್ಮ, ತಮ್ಮದು, ತಮ್ಮವರು.
ಗುಂಪಿಗೆ ಸೇರದ ಪದ ಆರಿಸಿ ಬರೆ. ಗುಂಪಿಗೆ ಸೇರದ ಪದನ ಆರಿಸಿ ಬರಿಬೇಕು. ಶೇಂಗಾ, ಮಾವು, ಗೆಣಸು, ಆಲೂಗಡ್ಡೆ. ಶೇಂಗಾ, ಗೆಣಸು, ಆಲೂಗಡ್ಡೆ ಇವೆಲ್ಲವೂ ಭೂಮಿಯ ಒಳಗೆ ಬೆಳೆಯುವಂತಹ ತರಕಾರಿಗಳಾಗಿದ್ದಾವೆ. ತರಕಾರಿ ಕಾಳು, ಇದು ಕಾಳು, ಇವೆರಡು ತರಕಾರಿ ಆಗಿದೆ. ಮಾವು ಮೇಲೆ ಮರ, ಮಾವಿನ ಮರ, ಹಾಗಾಗಿ ನಾವು ಮಾವನ್ನು ತೆಗಿಬೇಕು. ಕಾಗೆ, ಗೂಬೆ, ಕೋಗಿಲೆ, ಘೇಂಡಾಮೃಗ ಇವೆಲ್ಲ ಪಕ್ಷಿಗಳು. ಇದು ಘೇಂಡಾಮೃಗ ಪ್ರಾಣಿ. ಬಾಳೆಹಣ್ಣು, ಇಡ್ಲಿ, ವಡೆ, ದೋಸೆ. ಇಡ್ಲಿ, ವಡೆ, ದೋಸೆ ತಿಂಡಿ, ಬಾಳೆಹಣ್ಣು ಹಣ್ಣು, ಹಾಗಾಗಿ ಬಾಳೆಹಣ್ಣನ್ನು ತೆಗಿಬೇಕು. ಚಿರತೆ, ಗಿಳಿ, ಸಿಂಹ, ಹುಲಿ ಇವೆಲ್ಲ ಪ್ರಾಣಿಗಳು, ಕಾಡು ಪ್ರಾಣಿಗಳು. ಗಿಳಿ ಪಕ್ಷಿ. ಪದಗಳನ್ನು ಉಪಯೋಗಿಸಿ ಸ್ವಂತ ವಾಕ್ಯ ರಚಿಸಿ. ಸ್ವಂತ ವಾಕ್ಯ ಮಾಡಬೇಕು. ಕ್ಷೇಮ. ನಮ್ಮ ಮನೆಯಲ್ಲಿ ಎಲ್ಲರೂ ಕ್ಷೇಮವಾಗಿದ್ದೇವೆ. ಪ್ರಾಣಿ ಸಂಗ್ರಹಾಲಯ. ನಾನು ಪ್ರಾಣಿ ಸಂಗ್ರಹಾಲಯವನ್ನು ನೋಡಿದ್ದೇನೆ. ಉದ್ಯಾನವನ. ನಮ್ಮ ಊರಿನಲ್ಲಿ ಉದ್ಯಾನವನ ಇದೆ. ಸೂಚನಾ ಫಲಕ. ನಮ್ಮ ಶಾಲೆಯಲ್ಲಿ ಸೂಚನಾ ಫಲಕ ಇದೆ. ಇಲ್ಲಿ ಕೆಲವೊಂದು ಚಟುವಟಿಕೆಗಳನ್ನು ಕೊಟ್ಟಿದ್ದಾರೆ, ಅದನ್ನು ನೀವು ಮಾಡಿ. ಇಲ್ಲಿಗೆ ತಾಯಿಗೊಂದು ಪತ್ರ. ಈ ಪಾಠದ ಎಲ್ಲ ಪ್ರಶ್ನೋತ್ತರಗಳು, ಚಟುವಟಿಕೆಗಳು ಮುಗಿದಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ.